Siddaramaiah ಸರ್ಕಾರ ಬಂದಮೇಲೆ ದರ್ದಿರ ಹತ್ಕೊಂಡು ಕೂತಿದೆ ಎಲ್ಲರಿಗೂ.
ಸಿದ್ದರಾಮಯ್ಯರವರು ಬಡವ್ರ ರಕ್ತ ಕುಡಿಬಾರ್ದು ಇವರು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾಲಿನ ರೇಟು ಏರ್ತೀನಿ ಅಂತ ಹೇಳ್ತಾರೆ, ಮಾಡಿದ್ರೆ ಇನ್ನೂ ಹೊಡೆತ ಬೀಳುತ್ತೆ.
5 ರೂಪಾಯಿ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ನಂಬಲ್ಲ.
ಹಾಲಿಂದ ಹಿಡಿದು ಎಣ್ಣೆ ರೇಟ್ ಜಾಸ್ತಿ ಆಗಿದೆ
ಈಗ ಏನಾಗಿದೆ ಅಂದರೆ ಹಾಲು ಕುಡಿಯೋ ಬದಲು ಆಲ್ಕೋಹಾಲೇ ಕುಡಿತಾರೆ ಜನ, ಹಂಗಾಗಿದೆ.
ನಮಗೆ ಇದು ಫ್ರೀ ಬಸ್ ತೆಗೆದು ಎಲ್ಲದೂ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಇಲ್ಲಿ ಫ್ರೀ ಅಂತ ಕೊಡೋದು ಬಸ್ನ ನಮ್ಮ ತಲೆ ಮೇಲೆ ಹಾಕೋದು.
ಅಲ್ಲ ಸರ್?
ಶಿಕ್ಷಣ ಕೊಡ್ತಾ ಇಲ್ವಲ್ಲ, ಸಬ್ಸಿಡಿ ಎಲ್ಲ ನಿಲ್ಲಿಸಿದಾರಲ್ಲ, ಸಬ್ಸಿಡಿಯಲ್ಲಿ ಬರ್ತಾ ಇದೆ, ಸಬ್ಸಿಡಿ ಯಾರಿಗೂ ಕೊಡ್ತಾ ಇಲ್ಲ ಅವರು.
ಈಗ ನೋಡಿದರೆ ಟಿಕೆಟ್ ಮೇಲೆ 15% ಜಾಸ್ತಿ ಮಾಡಿದ್ದಾರೆ.
ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಸರ್ಕಾರನ. ಇವ್ರದ್ದೇ ಇವರು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾರು ಕೇಳ್ತಾರೆ ಪಬ್ಲಿಕ್ಕು?
ಸರ್ ನಮಸ್ತೆ, ನಿಮ್ಮ ಹೆಸರು?
ಉಮೇಶ್ ಅಂತ.
ಸರ್, ಈಗ ಬೆಲೆ ಏರಿಕೆ ಪರ್ವ ಸ್ಟಾರ್ಟ್ ಆಗಿದೆ.
ಬೆಲೆ ಏರಿಕೆನ ಜನ ಎಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ ಇವತ್ತು, ಇನ್ಕ್ಲೂಡಿಂಗ್ ಆಟೋ. ನಾವು ಅಷ್ಟೇ 1 ಅವರ್ದಾಗ ಕೂತಿದ್ವಿ, ಯಾವ ವ್ಯಾಪಾರ ಇಲ್ಲ. ಎಲ್ಲ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ, ಜನಗಳಿಂದ ಕಿತ್ತು ಅವರು ಕೊಡೋದು. ಇವೆಲ್ಲ ಬೇಕಾ ನಮಗೆ?
ಈಗ ಆಟೋದವರಿಗೆ ಸಮಸ್ಯೆ ಅಂತ ಹೇಳಿದ್ರಿ, ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿ ಕೊಟ್ಟರು
ಆಟೋದವ್ರಿಗಂತೂ ಸಿಕ್ಕಾಪಟ್ಟೆ ಸಮಸ್ಯೆ. ಹೌದು, ಎಲ್ಲ ಫ್ರೀ.
ಈಗ
ಎಲ್ಲಿ ಏನು ಹಾಲು ರೇಟ್ ಜಾಸ್ತಿ ಮಾಡಿ ಎಲ್ಲಿ ಕೊಡ್ತಾರೆ ಜನಗಳು? ರೈತರಿಗೆ ಎಲ್ಲಿ ಕೊಡ್ತಾರೆ ಇವರು? ಜನಗಳಿಗೆ ಬರೇ ಇದೆಲ್ಲ. ಇಲ್ಲಿ ಫ್ರೀ ಅಂತ ಕೊಡೋದು ಬಸ್ನ ನಮ್ಮ ತಲೆ ಮೇಲೆ ಹಾಕೋದು.
ಅಲ್ಲ ಸರ್,
ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಸರ್ಕಾರನ. ಇವರು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾರು ಕೇಳ್ತಾರೆ ಪಬ್ಲಿಕ್ಕು? ಸ್ಟ್ರೈಕ್ ಮಾಡ್ತಾರೆ, 3 ದಿನ ಸ್ಟ್ರೈಕ್ ಮಾಡ್ತಾರೆ, ಸುಮ್ಮನೆ ಆಯ್ತಾರೆ ಅಷ್ಟೇ, ಇನ್ನೇನು ಆಗಲ್ಲ ಇದು.
ಏನು ಹೇಳ್ತಾರೆ siddaramaiah ಸರ್ಕಾರಕ್ಕೆ?
siddaramaiah ಸರ್ಕಾರ ಬಂದಮೇಲೆ ದರ್ದಿರ ಹತ್ಕೊಂಡು ಕೂತಿದೆ ಎಲ್ಲರಿಗೂ, ಅದಂತೂ ಸತ್ಯ.
ಸರ್ಕಾರಕ್ಕೆ ಬಂದು ಕೆಲವೇ ದಿನಗಳಲ್ಲಿ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು. ಈಗ ನೋಡಿದ್ರೆ ವಾಪಸ್ 5 ರೂಪಾಯಿ ಜಾಸ್ತಿ ಅಂತೆ.
ಎಲ್ಲ ರೇಟು ಜಾಸ್ತಿ ಮಾಡೋರು ಸರ್, ಯಾವುದು ಕಮ್ಮಿ ಮಾಡಿದ್ದಾರೆ ಹೇಳಿ? ಯಾವುದು ಕಮ್ಮಿ ಮಾಡೋದೇ ಇಲ್ಲ. ನಾವೇನೋ 10 ರೂಪಾಯಿ ಜಾಸ್ತಿ ಮಾಡಿ ಅಂದರೆ ಎಗರಾಡ್ತಾರೆ. ನಮ್ಮನ್ನ ಯಾರು ಕೇಳೋರು? ಆಟೋದವ್ರನ್ನ ಯಾರೂ ಕೇಳಲ್ಲ. ಅವರು ಹಾಲಿನ ರೇಟು ಮಾಡ್ತಾರೆ, ಪೆಟ್ರೋಲ್ ರೇಟು ಮಾಡ್ತಾರೆ. ನಾವು 10 ರೂಪಾಯಿ ಮೀಟ್ರ್ ಕಾಸು ಮಾಡಿದ್ರೆ ಮಾಡಲ್ಲ. ಈಗ ಏನಾಗಿದೆ ಅಂದರೆ ಹಾಲು ಕುಡಿಯೋ ಬದಲು ಆಲ್ಕೋಹಾಲೇ ಕುಡಿತಾರೆ ಜನ, ಹಂಗಾಗಿದೆ.
ಹಾಲಿಂದ ಹಿಡಿದು ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಹಾಗೆ ಹೇಳ್ತೀರಿ.
ಹೌದು,
ಈ ಹಾಲಿನ ರೇಟಿಗೆ ಆಲ್ಕೋಹಾಲ್ ಸಿಗ್ತದ
ಸಿಕ್ಕುತ್ತೆ ಆಲ್ಕೋಹಾಲ್ ರೇಟ್ಗೆ. ಆಲ್ಕೋಹಾಲ್ ಕುಡಿಬೋದು ಇವಾಗ, ಹಾಲು ಕುಡಿಯೋಕ್ಕಾಗಲ್ಲ ಮಕ್ಕಳು ಜನ.
ಹಾಗೆ ಹೇಳ್ತೀರಿ.
ಹೌದು, ಮಕ್ಳುಗಳ್ಗೆ ಆಲ್ಕೋಹಾಲೇ ಕುಡಿಬೇಕಷ್ಟೇ ಇವಾಗ.
ಏನು ಹೇಳ್ತೀರಿ ದುಬಾರಿ ಸರ್ಕಾರದ ಬಗ್ಗೆ?
ದುಬಾರಿ ಸರ್ಕಾರದ ಬಗ್ಗೆ ನಾವು ಅದನ್ನ ಇನ್ಸಲ್ಟ್ ಮಾಡ್ತೀವಿ. ಸರ್ಕಾರ ನಮಗೆ ಬೇಕಾಗಿಲ್ಲ ಈ ಸರ್ಕಾರ.
ಬೇಕಾಗಿಲ್ಲ ಅಂತ ಹೇಳ್ತೀರಿ. siddaramaiah ಅವ್ರ ಬಗ್ಗೆ
siddaramaiah ಬಗ್ಗೆ ಏನು ಒಳ್ಳೆ ಕೆಲಸ ಮಾಡಲ್ಲ ಇವರು. ಯಾವುದು 1 ರೂಪಾಯಿ ಒಳ್ಳೆ ಕೆಲಸ ಆಗಿಲ್ಲ. ಒಂದು ರೋಡಾಗಲಿ ಎಲ್ಲ ರೋಡು ಕಿತ್ತಾಗಿದೆ ಇವತ್ತು, ಒಂದು ರೋಡ್ ಮುಚ್ತಾ ಇಲ್ಲ.
ಸರ್ ಒಳ್ಳೆ ಕೆಲಸ ಆಗ್ಲಿಲ್ವಾ? ಮೂಡ ಹಗರಣ, ವಾಲ್ಮೀಕಿ ಹಗರಣ.
ಯಾವ ಕೇಸ್ ಈಚೆ ಬರುತ್ತೆ? ಬರೀ ಇದು ಮಾಡ್ತಾರೆ ಅಷ್ಟೇ, ಅದು ಎಂಡಿಂಗ್ ಮಾತ್ರ ಯಾರೂ ತೋರಿಸಲ್ಲ. ಈ siddaramaiah ಉದಾಹರಣೆಗೆ ಮುಡ ಏನಾಯಿತು ಅಂತ ತೋರಿಸಿದ್ರ ಮತ್ತೆ ಅದನ್ನು ತೋರಿಸ್ಲೇ ಇಲ್ಲ. ಯಾವುದು ತೊಗೊಂಬತ್ತಾರೆ ಅಷ್ಟೇ, ಅದು ಎಂಡಿಂಗ್ ಮಾತ್ರ ಯಾರಿಗೂ ತೋರಿಸಲ್ಲ. ಎಷ್ಟೋ ಕೇಸ್ಗಳು ನಾವು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಎಲ್ಲೋ ಆಗಿರೋದಕ್ಕೆ ಇಲ್ಲಿ 2 ಕೇಸ್ ಆಗಿದ್ರೆ ಅದೇ ಒಂದು ಇದು ಅಂತ ಮಾಡ್ತಾರೆ. ಅದಕ್ಕೆ ಜನಗಳು ಒಳ್ಳೆ ಕೆಲಸ ಮಾಡೋಕೆ ಹೇಳಿ ಅದನ್ನೇ ಅವ್ರನ್ನ. ಅದು ಯಾವುದೋ ಕೋವಿಡ್ ಬಂತು, ಅದಾಯಿತು ಇದಾಯಿತು ಅಂತ ಯಾರಿಗೂ ಒಳ್ಳೇದಾಗಲ್ಲ ಇದು.
ಕಾಯಿಲೆ ಬರುತ್ತೆ ಹೋಗುತ್ತೆ ಮನುಷ್ಯನಿಗೆ.
ನಮ್ಮ ಹೆಸರು ಬಸಪ್ಪ ಅಂದ್ಬಿಟ್ಟು.
ಮಹಿಳೆಯರಿಗೆ ಬಸ್ ಫ್ರೀ ಬಿಟ್ಟಿದ್ರು, ಈಗ ನೋಡೋದಾದ್ರೆ 15% ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹೌದು, ಅದು ಮಹಿಳೆಯರಿಗೆ ಉಚಿತ ಅನ್ನೋದು ಬಿಡದೆ ಹೋಗಿದ್ರೆ ಸರಿಯಾಗಿತ್ತು. ಅದನ್ನ ನಿಲ್ಲಿಸ್ಬಿಟ್ಟು ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು. ಮೊದ್ಲ ಥರ ಇದು ಎಲ್ಲ ಜನಸಾಮಾನ್ಯರಿಗೆ ಈಗೆಲ್ಲ ಈಗ ಜಾಸ್ತಿ ಹೊಡ್ತ ಬಿದ್ದಿದೆ. ಈಗ 15% ಅಂತ ಹೇಳ್ತಾರಲ್ಲ, ಅದನ್ನೇ ಉಳಿಸ್ಕೊಳ್ಳೋ 15% ಹೆಚ್ಚಕ್ಕಿಂತ ಮಹಿಳೆಯರದ್ದು ಉಚಿತ ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು ಅಂತ ಹೇಳಿ
ಈಗ ಗಂಡಸು ಸಾಮಾನ್ಯವಾಗಿ ಗಂಡಸ್ರಿಗೂ ಏನಾಗುತ್ತೆ, ಅವ್ರು ದುಡಿಬೇಕು, ಅದು ಇದಾಗಬೇಕು, ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಆ ಇದು ಕಾರಣ ಇದು ನಿಲ್ಲಿಸಲೇಬೇಕು ಅನ್ನೋದು ನಮ್ಮ ಅನಿಸಿಕೆ.
ನಿಲ್ಲಿಸ್ಬೇಕು ಅಂತ ಹೇಳ್ತೀರಿ. ಫ್ರೀ ಬಸ್, ಫ್ರೀ ಬಸ್ ಇರೋದ್ರಿಂದಲೇ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹೌದು ಹೌದು, ಟಿಕೆಟ್ ರೇಟ್ ಜಾಸ್ತಿ ಅವ್ರಿಗೆ ವರ್ಕೌಟ್ ಆಯ್ತಲ್ಲ ಅನ್ನೋದಕ್ಕೆ ತಾನೇ ಅವ್ರು ಮಾಡ್ತಾಯಿರೋದು.
ಈಗ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಏನು ತೊಂದರೆ ಇಲ್ಲ, ಮನೆ ಹೆಂಡತಿಗೆ 2000 ಕೊಡ್ತೇವೆ.
ಎಲೆಕ್ಷನಲ್ಲಿ ಅದೇ ಥರ ನಡ್ಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಹೆಚ್ಚಿಸ್ಬಾರ್ದು. ಇದು ಈಗ ಹೆಂಗೆ ನಡ್ಕೊಂಡೋಯ್ತು ಮಾತು ಕೊಟ್ಟಿದ್ದಂಗೆ ಅದೇ ಥರ ನಡ್ಸ್ಕೊಂಡು ಹೋಗಲಿ.
ಅವರು ಹೇಳಿದ್ದು ಫ್ರೀ ಕೊಡ್ತೇನೆ ಅಂತ, ಬೆಲೆ ಏರಿಸುವುದಿಲ್ಲ ಅಂತ ಹೇಳಿದ್ರ
ಬೆಲೆ ಏರ್ಸೋದಿಲ್ಲ ಅಂತ ಬೆಲೆ ಏರಿಸ್ಬೇಕು ಅಂದರೆ ಈಗ ಅದೇ ಕಾರಣ ತಾನೇ ಎಲ್ಲ ಥರಲ್ಲೂ ಮಾಡಿದ್ರು. ಒಂದು ತಾವು ಕಿತ್ತು ಇನ್ನೊಬ್ರು ಕೊಡ್ತಾಯಿದ್ದಾರೆ.
ಕೊಡ್ತಿದ್ದಾರೆ. ಅಂದರೆ ಗಂಡನಿಂದ ಕಿತ್ತು
ಅದೇ ಕಿತ್ತು ಏನು ಗಂಡಸರಿಂದ ಕಿತ್ತು ಹೆಂಗ್ಸ್ರು ಕೊಡ್ತಾಯಿದ್ದಾರೆ. ಗಂಡ ಹೆಂಡತಿ ಅಂತ ಬರೋದಿಲ್ಲ, ಗಂಡಸ್ರುಗಳಿಂದ ಕಿತ್ತು
ಕೊಡ್ತಿದ್ದಾರೆ ಹೆಂಗಸರಿಗೆ.
ಹೆಂಗ್ಸ್ರಿಗೆ ಕೊಡ್ತಾಯಿದ್ದಾರೆ. ಹಂಗೆ ಹೆಂಗ್ಸ್ರುಗಲ್ಲ ಈಗ ಬಸ್ ಫ್ರೀ ಅಂದರೆ ಎಲ್ಲೋ ದೇವಸ್ಥಾನದಲ್ಲಿ ಅವೆಲ್ಲ ಬರ್ತಾಯಿದೆ, ಅದು ಅನುದಾನ ಬರ್ತಾಯಿದೆ, ಆ ಥರದ್ದೆಲ್ಲ ಬರ್ತಾಯಿದೆ ದುಡ್ಡುಗಳು. ಆ ದುಡ್ಡೇ ಬಳಸ್ಕೊಳ್ಳಿ ಸರ್ಕಾರ. ಅದಕ್ಕೆ ಈಗ ಸಾಮಾನ್ಯ ಹೊಡೆತಕ್ಕೆ ಎಲ್ಲ ಬಿದ್ದಿದೆ. ಈಗ ಎಲ್ಲ ಲಿಂಕು ಇದು ಕುಡಿತದ್ದು ಹೆಚ್ಚಿಸಿದ್ರು, ಎಷ್ಟು ಸರ್ತಿ ಹೆಚ್ಚಿಸಿದ್ರು ಇವ್ರು ಬಂದು, ಅವ್ರಿಗೆ ಹೊಡೆತ ಬೀಳ್ತಿದೆ.
ಈಗ ಹಾಲಿನ ರೇಟ್ 5 ರೂಪಾಯಿ ಜಾಸ್ತಿ,
ಹಾಲಿನ ರೇಟು ಏರ್ತೀನಿ ಅಂತ ಹೇಳ್ತಾರೆ, ಅದು ಮಾಡಲೇಬಾರ್ದು.
ಸಂಕ್ರಾಂತಿಯಿಂದ 5 ರೂಪಾಯಿ ಜಾಸ್ತಿ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಮಾಡಿದ್ರೆ ಇನ್ನೂ ಹೊಡೆತ ಬೀಳುತ್ತೆ. ಈ ಸರ್ಕಾರ ನಂಬಲ್ಲ, ಮಾಡ್ತಾಯಿದ್ದಾರೆ. ಅದೇ ಎಲ್ಲ ಕಡೆ ಕಾವೇರಿ ನೀರು ಅದು ಅಂದ್ಬಿಟ್ಟು ಎಲ್ಲ ಇವು ಜನಸಾಮಾನ್ಯರ ಹತ್ರ ದುಡ್ಡು ಇದು ಮಾಡೋಕ್ಕೆ ಇವರು ಮಾಡಿಕೊಡ್ತಾಯಿದ್ದಾರೆ. ಅನುಕೂಲ ಮಾಡೋದು ಒಂದು ಕಡೆ, ಒಂದು ಕಡೆ ಕಿತ್ಕೊಂಡು ತಿನ್ನೋದು ಒಂದು ಕಡೆ.
ಮೊನ್ನೆ ನೋಡೋದಾದ್ರೆ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರು. ಈಗ ನೋಡೋದಾದ್ರೆ ಸಾರಿಗೆ ಶುಲ್ಕ,
ಹಾಲಿನ ರೇಟ್ ಜಾಸ್ತಿ ಮಾಡಿ ಒಂದು 20 ಏನೋ 10% ಏನೋ ಜಾಸ್ತಿ ಕೊಡ್ತೀವಿ ಹಾಲು ಅಂತ ಹೇಳಿದ್ದಾರೆ. ಅದು ಕೊಟ್ಟಿದ್ದಾರೆ, ಅದಕ್ಕೆ ಸಾಮಾನ್ಯವ್ರಿಗೆ ಅದಕ್ಕೆ ಅನುಕೂಲ ಆಗುತ್ತೆ. ಬಟ್ ಈಗ 5 ಎತ್ತಿನ ಅಂದಾರಲ್ಲ, ಅದು ತಪ್ಪಾಗುತ್ತೆ, ಅದು ಮಾಡಬಾರ್ದು. ರೈತ್ರಿಗೆ ಅನುಕೂಲ ಆಗುತ್ತೆ, ರೈತ್ರಿಗೆ ಅನುಕೂಲ ಅಂತಂದರೆ ಮಧ್ಯದವರು ರೈತ್ರಿಗೆ ಯಾರಿಗೂ ಕೊಡಲ್ಲ, ಮಧ್ಯದವರು ಹೊಡ್ಕೊಂಡು ತಿಂತಾಯಿದ್ದಾರೆ, ರೈತ್ರಿಗೆ ಯಾರಿಗೂ ಉಳ್ಕೊತಾ ಇಲ್ಲ.
ರೈತರಿಗೆ ಸಬ್ಸಿಡಿ ಸಿಗಲಿಲ್ಲ.
ಸಬ್ಸಿಡಿ ಕೊಡ್ತಾ ಇಲ್ವಲ್ಲ, ಸಬ್ಸಿಡಿ ಎಲ್ಲ ನಿಲ್ಸಿದ್ದಾರಲ್ಲ, ಸಬ್ಸಿಡಿಯಲ್ಲಿ ಬರ್ತಾಯಿದೆ, ಸಬ್ಸಿಡಿ ಯಾರಿಗೂ ಕೊಡ್ತಾಯಿಲ್ಲ ಅವರು.
ಈಗ ನೋಡೋದಾದ್ರೆ ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ರೇಟ್ ಆಗಿದೆ. ಆಮೇಲೆ ಎಲ್ಲ ಖಾತೆಗಳು, ಜಮೀನುಗಳ್ದು ಅದು ಸ್ವಲ್ಪ ಪ್ರಾಬ್ಲಮ್ ಇದೆ. ಈ ಖಾತೆ ಮಾಡಿಸ್ಬೇಕಾದ್ರೆ ಜನಸಾಮಾನ್ಯದವರು ಎಷ್ಟು ಓಡಾಡ್ತಾ ಇದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಸರ್ಕಾರಕ್ಕೆ ಗೊತ್ತಾಯ್ತಾ ಇಲ್ಲ.
ಏನು ಹೇಳ್ತೀರಿ ಕೊನೆಯದಾಗಿ siddaramaiah ಅವರಿಗೆ?
siddaramaiah ನವ್ರಿಗೆ ಅದನ್ನೇ ಹೇಳೋದು, ಇದು ಯಾವುದು ಇದಕ್ಕೂ ಹೆಚ್ಚಿಸ್ದೆ ಯಾವುದು ಇದು ಮಾಡಿ ಮೊದಲು ಹೆಂಗೆ ನೀವು ಭರವಸೆ ಕೊಟ್ಟಿದ್ರೋ ಅದೇ ಥರ ಒಂದು ವರ್ಷ ನಡ್ಕೋದ್ರು ಅದೇ ಥರ ನಡ್ಸ್ಕೊಂಡು ಹೋಗಲಿ ಅನ್ನೋದೊಂದು ಹೇಳ್ಕೊಡ್ತೀವಿ.
ಹೇಳ್ತೇವೆ.
ನಿಂಗೂ ಫ್ರೀ, ಎಲ್ಲರಿಗೂ.
ಎಲ್ಲರಿಗೂ ಫ್ರೀನೇ. ಇವಾಗೆಲ್ಲ 15% ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದ್ದಾರೆ, ಏನು ಮಾಡೋಕ್ಕಾಗುತ್ತೆ?
ಹಾಲಿನ ರೇಟ್ 5 ರೂಪಾಯಿ.
5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಿಂಗೆಲ್ಲ ಜಾಸ್ತಿ ಮಾಡಿದ್ರೆ ನಮ್ಮಂಥ ಬಡವರೆಲ್ಲ ಹೆಂಗೆ ಬದುಕೋದು? ಏನು ಮಾಡೋಕ್ಕಾಗುತ್ತೆ?
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಏನೋ ಸರ್, ಸರ್ಕಾರ ಏನು ಸರ್ಕಾರ ಅಂತ ಇದೆ ಸರ್, ಏನು ಮಾಡೋಕ್ಕಾಗಲ್ಲ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಜಯಲಕ್ಷ್ಮಿ ಸರ್, ನಮಸ್ತೆ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದಿದೆ.
ಹೌದು.
ಅಧಿಕಾರಕ್ಕೆ ಬರುವಾಗ ನಂಗೂ ಫ್ರೀ ನಿಂಗೂ ಫ್ರೀ ಅಂತ ಹೇಳಿ ಎಲ್ಲರಿಗೂ ಗ್ಯಾರಂಟಿ ಯೋಜನೆ ಕೊಟ್ಟರು.
ಹೌದು.
ಈಗ ನೋಡಿದರೆ ಬೆಲೆ ಏರಿಕೆ, ಬಸ್ ಟಿಕೆಟ್ ದರ 15% ಇನ್ಕ್ರೀಸ್ ಮಾಡಿದ್ದಾರೆ.
ಹೌದು. ಹೌದು.
ಮಹಿಳೆಯರಿಗೆ ಫ್ರೀ ಇದೆ, ಆದರೆ ಪುರುಷರಿಗೆ 15% ಜಾಸ್ತಿ ಆಗಿದೆ.
ಹಾಗೆ ಮಾಡಬಾರ್ದು ಸರ್, ಒಂದೇ ಸಲ ಏರಿಸಬಾರ್ದು. ಬಡವ್ರಿಗೆ ತುಂಬ ಕಷ್ಟ ಆಗತ್ತೆ. ನಾವು ಮನೆ ಕೆಲಸ ಮಾಡಿ ಜೀವನ ಮಾಡೋದು. ನಾವೇನು ಹಳ್ಳಿ ಕಡೆ ಹೋಗೋದಿಲ್ಲ, ಡೈಲಿ ಫ್ರೀ ಓಡಾಡೋದಿಲ್ಲ. ನಮ್ದು ಇಲ್ಲಿ 5 ರೂಪಾಯಿ ಕೊಟ್ಟರೆ ಬಿಡ್ತಾರೆ, ಮಾಡ್ತಾರೆ. ಅದು ನಮಗೆ ನಮ್ಮ ಓನರೇ ಬೇಕಾದರೆ ಕೊಡ್ತಾರೆ. ನಮಗೆ ಇದು ಫ್ರೀ ಬಸ್ ತೆಗೆದು ಎಲ್ಲದೂ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸರ್.
ಈಗ ಎಲೆಕ್ಷನ್ ಟೈಮಲ್ಲಿ ಮನೆ ಇಡೋತ್ತಿಗೆ 2000 ರೂಪಾಯಿ, ಕರೆಂಟ್ ಫ್ರೀ, 10 ಕೆಜಿ ಅಕ್ಕಿ ಫ್ರೀ.
ಹಾಂ ಹಾಂ ಸರ್, ಕರೆಂಟ್ ಏನು ಫ್ರೀ ಇಲ್ಲ ಸರ್. ನಮಗೆ 1200 1300 ಬಿಲ್ ಬರ್ತಾಯಿದೆ ನಮ್ಮ ಮನೆದು.
ಅಲ್ಲ, ಕರೆಂಟ್ ಫ್ರೀ ಅಂತ ಹೇಳಿದ್ರು.
ನಮಗೆ ಗೊತ್ತಿಲ್ಲ ಸರ್, ನಮಗೆ ಬರ್ತಾಯಿದೆ ಬಿಲ್ಲು. ನಾವು ಬಾಡಿಗೆ ಮನೇಲಿ ಇರೋದು. ನಮಗೆ 200 1200 1300 ಮೈನಾ ಮೈನಾ ಬರುತ್ತೆ ಸರ್ ಕರೆಂಟ್ ಬಿಲ್ಲು.
ಈಗ ಎಲೆಕ್ಷನ್ ಟೈಮಲ್ಲಿ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಈಗ ಕರೆಂಟ್ ಬಿಲ್ ಕೂಡ ಬರ್ತಿದೆ.
ನಮಗೆ ಬರ್ತಿದೆ ಸರ್.
10 ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ರೆ ಎಷ್ಟು ಸಿಗ್ತಿದೆ?
ನಮಗೆ ಅದು 5 ಕೆಜಿ ಸಿಗ್ತಾಯಿದೆ. 5 ಕೆಜಿ ದುಡ್ಡು ಹಾಕ್ತೀವಿ ಅಂತ ಹೇಳಿದರು, ಅದೇನೋ ಬಂದಿಲ್ಲ ಅಂತೆ. ಅದು ನಮ್ಮ ಅತ್ತೆಯವ್ರಿಗೆ ಹೋಗುತ್ತೆ, ನಮ್ಮ ಮನೆಗೇನು ಬರೋದಿಲ್ಲ ಅದು.
ಈಗ ಮನೆ ಇಡೋತ್ತಿಗೆ 2000 ರೂಪಾಯಿ
ಅದು ಅತ್ತೆಯವ್ರಿಗೆ ಹೋಗುತ್ತೆ. ಅತ್ತೆ ನಮ್ಮ ಜೊತೆ ಇಲ್ಲ, ಬೇರೆ ಇದ್ದಾರೆ. ಅತ್ತೆಯವ್ರದ್ದು ಹೆಸರು ನಮ್ಮ ಕಾರ್ಡಲ್ಲಿ ಇರೋದ್ರಿಂದ ಅದು ಅವ್ರಿಗೆ ಹೋಗ್ತಾ ಇದೆ.
ಅವ್ರಿಗೆ ಹೋಗುತ್ತೆ ಅಂತ.
ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ಸರ್.
ಈಗ ಆದಂಥ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ? ಹಾಲಿನ ರೇಟ್
ಈಗ ಒಂದೇ ಸಲ ಅಷ್ಟೊಂದು ರೇಟ್ ಮಾಡಬಾರ್ದು ಸರ್. ಏನೋ 50 ಪೈಸೆ 1 ರೂಪಾಯಿ ಓಕೆ ಸರ್. 1 ಲೀಟ್ರ್ ಮೇಲೆ 5 ರೂಪಾಯಿ 6 ರೂಪಾಯಿ ಏರಿಕೆ ಮಾಡೋದು ತಪ್ಪು. ಇವಾಗ ರೈತರಿಗೆ ಹಾಲು ಕರೆದು ನಮ್ಮ ಅಕ್ಕಂದಿರು ಊರಲ್ಲಿ ಹಾಲು ಕರೀತಾರೆ, ಅವರಿಗೆ ಇದೇ ರೇಟ್ ಕೊಡ್ತಾರಾ ಅವರು?
ಅವ್ರಿಗೆ ಸಬ್ಸಿಡಿ ಸಿಗ್ಲಿಲ್ಲ ಇನ್ನು.
ಹಾಂ, ಇದು ತಪ್ಪಲ್ವಾ ಸರ್? ಗೌರ್ಮೆಂಟ್ ಮಾಡೋದು ಇದು ತಪ್ಪಲ್ವಾ? ಅದೇ ಈಗೆಲ್ಲ ಮಾಡಬಾರ್ದು ಸರ್, ಬಡವ್ರ ರಕ್ತ ಕುಡಿಬಾರ್ದು ಇವರು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಈಗ ರಾಜ್ಯದ ಮುಖ್ಯಮಂತ್ರಿಗಳ siddaramaiah
siddaramaiah ಈಗ ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಸರ್. ಕುಡೀತಿದ್ದಾರೆ ಅನಿಸುತ್ತೆ ಸರ್ ನನಗೆ. ಇವಾಗ ನಮಗೆ ತಗೊಂಡು ಇವ್ರು ಏನು ಮಾಡ್ತಾಯಿದ್ದಾರೆ ಹೇಳಿ ನೀವು? ಎಲ್ಲದೂ ರೇಟ್ ಜಾಸ್ತಿ ಜಾಸ್ತಿ ಮಾಡಿ ಇನ್ನೇನು ಫ್ರೀ ಇವ್ರದ್ದು ಕೊಡ್ತಾ ಇರೋದು?
ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಏನು ಟೆನ್ಷನ್ ಇಲ್ಲ, ಮನೆಯಲ್ಲಿ ಆರಾಮಾಗಿ ಕೂತ್ಕೊಳ್ಳಿ, 10 ಕೆಜಿ ಅಕ್ಕಿ ಕೊಡ್ತೇವೆ, 200 ಯೂನಿಟ್ ಕರೆಂಟ್ ಕೊಡ್ತೇವೆ, ಬಸ್ ಫ್ರೀ ಕೊಡ್ತೇವೆ ಓಡಾಡಲಿಕ್ಕೆ.
ಹಾಂ ಹ್ಞೂ ಹೌದು ಹೌದು, ಕೊಟ್ಟಿದ್ದಾರೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಈಗ ಎಲ್ಲ
ಎಲ್ಲದು ಜಾಸ್ತಿ ಮಾಡಿ ಇದು ಕೊಟ್ಟರೆ ಏನು ಸರ್? ಈ ಕೈಯಲ್ಲಿ ಕೊಟ್ಟು ಈ ಕೈಯಲ್ಲಿ ಕಿತ್ಕೊಂಡ ಥರ ಆಗ್ತಾಯಿದೆ ಅಷ್ಟೇ.
ಈಗ ಏನು ಮಾಡಿ
ಕೊನೆಯದಾಗಿ ಸರ್ಕಾರಕ್ಕೆ ಹೇಳೋದು ಇಷ್ಟೇ, ನಾವು ಅದು ಓದಿಲ್ಲ ಬರೆದಿಲ್ಲ, ಅಷ್ಟು ತಿಳಿಯೋದಿಲ್ಲ ನನಗೆ. ತಿಳಿದ ಮಟ್ಟಿಗೆ ಹೇಳ್ತೀನಿ, ಬೆಲೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ ಸರ್ ನಾನು.
ಬಡವರು ಬದುಕಬೇಕು ಅಂತ ಹೇಳಿ
ಬಡವ್ರು ಬದುಕಬೇಕು ಸರ್. ನಾವು ಮನೆ ಕೆಲಸ ಮಾಡಿ ಬೆಂಗಳೂರಲ್ಲಿ ಜೀವನ ಮಾಡ್ತಾರೆ. ನಾನು 3 ಮನೆ ಕೆಲಸ ಮಾಡಿ ಜೀವನ ಮಾಡ್ತೇನೆ ಸರ್. ಅದಕ್ಕೆ ಈ ಥರ ಎಲ್ಲ ಮಾಡಬಾರ್ದು. ನಾವು ಎಲ್ಲದು ರೇಟ್ ಜಾಸ್ತಿ ಮಾಡಿದ್ರೆ ನಾವು ಹೆಂಗೆ ಜೀವನ ಮಾಡೋದು ಹೇಳಿ?
ಕಷ್ಟ ಆಗುತ್ತೆ ಅಂತ ಹೇಳಿ.
ಕಷ್ಟ, ನಿಜ ಕಷ್ಟ ಆಗುತ್ತೆ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಚಂದ್ರಕಾಂತ್ ಕಿಶನ್ ರಾವ್ ಪಾಂಚಾಲ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬರೋ ಮೊದಲು ಎಲ್ಲರಿಗೂ ಫ್ರೀ ಫ್ರೀ ಅಂತೇಳಿ ಘೋಷಣೆ ಮಾಡಿತ್ತು.
ಹೌದು. ಹೌದು.
ಮಹಿಳೆಯರಿಗೆ ಶಕ್ತಿ ಯೋಜನೆ ಅಂತೇಳಿ ಬಸ್ಸು ಕೂಡ ಫ್ರೀ ಮಾಡಿತ್ತು.
ಹೌದು.
ಈಗ ನೋಡುದಾದ್ರೆ ಬಸ್ ದರ 15% ಇನ್ಕ್ರೀಸ್ ಆಗಿದೆ, ಏನು ಹೇಳ್ತೀರಿ?
ಹಾಂ. ಹೌದು, ಬಸ್ ದರ ಇನ್ಕ್ರೀಸ್ ಆಗಿದೆ. ಆದರೆ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡು ಮಕ್ಕಳಿಗೆ ದರ ಜಾಸ್ತಿ ಮಾಡಿದರೆ ಏನು ಯೂಸ್ ಹೇಳಿ? ಅದು ಫ್ರೀ ಇರೋದು ಫಸ್ಟು ನಿಲ್ಲಿಸಬೇಕು. ಅದು ಯಾವುದಕ್ಕೂ ಅದು ಇದು ಆಗ್ತಿಲ್ಲ, ಯಾರಿಗೂ ಅದು ಯೂಸ್ ಆಗ್ತಿಲ್ಲ. ಹೇಳಬೇಕಂದ್ರೆ ಎಲ್ಲರಿಗೆ ಸರಿಸಮ ನೋಡಬೇಕು, ಗಂಡಸರಾಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಸರಿಸಮ. ಅದ್ರ ಬದಲು ಸ್ಕೂಲು ಕಾಲೇಜಲ್ಲಿ ಏನೋ ಒಳ್ಳೆ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳಿದ್ದರೆ, ತುಂಬ ಬಡವರಿದ್ದವರು ಇದ್ದಾರೆ, ಅಂಥವರಿಗೆ ರೆಕಗ್ನೈಸ್ ಮಾಡಬೇಕು. ರೆಕಗ್ನೈಸ್ ಮಾಡಿ ಅಂಥವ್ರಿಗೇನೋ ಪ್ರೋತ್ಸಾಹ ಸಹಾಯಧನ ಅಂತ ಕೊಡಬೇಕು. ಈಗ MBBSಲ್ಲಿ ಸ್ವಲ್ಪ ಸೀಟ್ ಕಮ್ಮಿ ಇರುತ್ತದೆ. ಈಗ ತುಂಬ ಬಡವ ಇರೋನು ಒಂದು ಕೋಟಿ ಕೋಟಿ ಕೊಟ್ಟು ಓದೋಕ್ಕಾಗಲ್ಲ, ಅಂಥವನಿಗೆ ಸಹಾಯಧನ ಮಾಡ್ಬೋದಲ್ಲ. BPL card ಇರೋರಾಗಲಿ, ಹಳ್ಳಿಯವರು ಓದೋದಾಗಲಿ, ಈಗ ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಇರ್ತಾರೆ. ಅಂಥದ್ರಲ್ಲಿ ಒಬ್ಬ ಹುಡುಗ ತುಂಬ ಟ್ಯಾಲೆಂಟ್ ಇರ್ತಾನೆ, ಅಂಥವ್ನಿಗೆ ಸಹಾಯ ಮಾಡಲಿ.
ಸಹಾಯ ಮಾಡಲಿ ಅಂತ ಹೇಳ್ತೀರಿ.
100% ಅವ್ನು ತೊಗೊಂಡು ಸ್ಕೋರ್ ಮಾಡಿದರೆ ಟೆಂತಲ್ಲಿ ಅವ್ನಿಗೊಂದು ಫ್ರೀ ಸೀಟ್ ಸಿಗಲಿ. ಸೈನ್ಸಲ್ಲಿ PUC ಒಂದು 100 ಸ್ಕೋರ್ ಮಾಡಿದರೆ ಅವನಿಗೆ ಮುಂದೆ ಡಿಗ್ರಿಯಲ್ಲಿ ಫ್ರೀ ಸೀಟ್ ಕೊಡಲಿ. ಆ ಥರ ಸಹಾಯಧನ ಕೊಡಬೇಕು ಆ್ಯಕ್ಚುಲಿ ಗೌರ್ಮೆಂಟ್. ಇದು ಯಾರಿಗೂ ಬೇಕಾಗಿಲ್ಲ ಆ್ಯಕ್ಚುಲಿ, ಫ್ರೀ ಕೊಡೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ.
ಸರ್, ಈಗ ನೀವು ಎಜುಕೇಷನಲ್ಲಿ ಫ್ರೀ ಕೊಡಬೇಕು ಅಂತ ಹೇಳಿದ್ರಿ, ಅಂದರೆ ಯಾರು ಅದಕ್ಕೆ ಅರ್ಹ ವಿದ್ಯಾರ್ಥಿ ಇರ್ತಾರೆ ಕೊಡಬೇಕು ಅಂತ ಹೇಳಿದ್ರಿ.
ಹೌದು. ಅರ್ಹ ವಿದ್ಯಾರ್ಥಿ ಅವ್ರಿಗೆ ಮಾತ್ರ ಕೊಡಬೇಕು. ಹೌದು.
ಈಗ ನೋಡೋದಾದ್ರೆ ಇಲ್ಲಿ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿದ್ರು, ಈಗ ಗಂಡನಿಂದ ಕಿತ್ಕೊಳ್ತಿದ್ದಾರಾ?
ಹೌದು. ಹಾಂ, ಗಂಡನಿಂದ ಕಿತ್ಕೋತಾರೆ, ಅದು ನಾರ್ಮಲ್, ಅದು ಹೇಳೋದೇನಿಲ್ಲ, ಅದು ಎಲ್ರಿಗೂ ಗೊತ್ತಾಗ್ತಿದೆ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡನ ಹತ್ರ ಕಿತ್ಕೋತಾರೆ. ನೋಡಿ, ಎಣ್ಣೆ ರೇಟಲ್ಲಿ ಎಲ್ಲ ಜಾಸ್ತಿ ಆಗಿದೆ ಅಲ್ಲ.
ಹಾಲಿಂದ ಹಿಡಿದು ಆಲ್ಕೋಹಾಲ್ ರೇಟ್ ತನಕ
ಹಾಲು, ಆಲ್ಕೋಹಾಲ್ ಗಂಡ ಕುಡಿತಾನೆ, ಅದ್ರ ದುಡ್ಡನ್ನೇ ಹೆಂಡ್ತಿಗೆ ಫ್ರೀ ಕೊಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಈಗ ಹಾಲಿನ ರೇಟ್ 5 ರೂಪಾಯಿ ಇನ್ಕ್ರೀಸ್ ಆಯಿತು.
ಅದು ಎಲ್ಲ ಅದು ನಾರ್ಮಲ್, ಅದು ಇನ್ಕ್ರೀಸ್ ಮಾಡಬಾರ್ದು. ಬೇಕಾಗಿಂಥ ವಸ್ತುಗಳಲ್ಲಿ ಅಷ್ಟೇ ರೇಟ್ ಇರಬೇಕು, ಕಡಿವಾಣ ಹಾಕ್ಬೇಕು ಅದಕ್ಕೆ.
ಈಗ ನೋಡೋದಾದ್ರೆ ಲಾಸ್ಟ್ ಟೈಮ್ ಕೂಡ ಇನ್ಕ್ರೀಸ್ ಮಾಡಿದ್ರು ಹಾಲಿನ ಬೆಲೆ.
ಆಲ್ಕೋಹಾಲಲ್ಲಿ ಜಾಸ್ತಿ ಮಾಡಲಿ, ಯಾಕಂದರೆ ಕುಡಿಯೋದು ಸ್ವಲ್ಪ ಜನ ಕಮ್ಮಿ ಮಾಡ್ಬೋದು, ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಆದರೆ ಅದು ಹಾಲಲ್ಲೆಲ್ಲ ಮಾಡಬಾರ್ದು, ಯಾಕಂದರೆ ಡೈಲಿ ವಸ್ತು ಬಡವರು, ನಾವು ಬಡವರು, ಎಲ್ಲರೂ ಬಡವರು. ಬಡವರು ಇರೋದು 90% ಇಂಡಿಯಾದಲ್ಲಿ.
ಏನು ಹೇಳ್ತೀರಿ siddaramaiah ಸರ್ಕಾರಕ್ಕೆ?
ಏನು ಅವರಿಗೆ ಹೇಳೋದೇನೆಂದರೆ ಪಬ್ಲಿಕ್ ಸೇವೆ ಮಾಡಬೇಕು, ಬಟ್ ಫ್ರೀಯಾಗಿ ಯಾರಿಗೂ ಏನೂ ಸಿಗಬಾರ್ದು ಒಟ್ಟಿನಲ್ಲಿ.
ಬೇಡ ಅಂತ ಹೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.